ಅಭ್ಯಾಸ 1.2. ಪ್ರಶ್ನೆ 1. ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಸಮರ್ಥಿಸಿ. ಉಪಪ್ರಶ್ನೆ 1. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ. ಹೇಳಿಕೆ ಸರಿಯಾಗಿದೆ. ಯಾಕೆ ಅಂದರೆ ವಾಸ್ತವ ಸಂಖ್ಯೆ ಅಂದರೆ ಅಭಾಗಲಬ್ಧ ಸಂಖ್ಯೆಯ ಗಣ ಮತ್ತು ಭಾಗಲಬ್ಧ ಸಂಖ್ಯೆಯ ಗಣ ಇವೆರಡರ ಸಂಗ್ರಹವೇ ಆಗಿದೆ. ಹಾಗಾಗಿ ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ವಾಸ್ತವ ಸಂಖ್ಯೆಯೇ ಆಗಿದೆ. ಉಪಪ್ರಶ್ನೆ 2. ಸಂಖ್ಯಾ ರೇಖೆಯ ಮೇಲಿನ ಪ್ರತಿಯೊಂದು ಬಿಂದುವು ವರ್ಗಮೂಲ m ರೂಪದಲ್ಲಿರುತ್ತದೆ. ಇಲ್ಲಿ m ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ತಪ್ಪು. ಯಾಕೆ ಅಂದರೆ ಸಂಖ್ಯಾ ರೇಖೆಯ ಮೇಲೆ ಧನಾತ್ಮಕ ಸಂಖ್ಯೆ ಹಾಗೂ ಋಣಾತ್ಮಕ ಸಂಖ್ಯೆಗಳ ಜೊತೆಗೆ 0 ಕೂಡ ಇರುತ್ತೆ. 0ಯನ್ನು ವರ್ಗಮೂಲ m ರೀತಿಯಲ್ಲಿ ಬರಿಬೋದು. ವರ್ಗಮೂಲ 0 ಬರಾಬರ್ 0. ಆದರೆ ಹೇಳಿಕೆಯಲ್ಲಿ m ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಹೇಳಿದ್ದಾರೆ. ಆದರೆ 0 ಒಂದು ಸ್ವಾಭಾವಿಕ ಸಂಖ್ಯೆ ಆಗಿಲ್ಲ. ಹಾಗಾಗಿ ಕೊಟ್ಟಿರುವ ಹೇಳಿಕೆ ತಪ್ಪಾಗಿದೆ. ಉಪಪ್ರಶ್ನೆ 3. ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ. ಹೇಳಿಕೆ ತಪ್ಪು. ಯಾಕೆ ಅಂದರೆ ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ವಾಸ್ತವ ಸಂಖ್ಯೆಯೇ ಹೊರತು ಎಲ್ಲ ವಾಸ್ತವ ಸಂಖ್ಯೆಯು ಅಭಾಗಲಬ್ಧ ಸಂಖ್ಯೆಯೇ ಅಲ್ಲ. ಯಾಕೆ ಅಂದರೆ ಕೆಲವು ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು ಹಾಗೂ ಇನ್ನುಳಿದವು ಭಾಗಲಬ್ಧ ಸಂಖ್ಯೆಗಳು ಆಗಿರುತ್ತದೆ. ಉದಾಹರಣೆ ಸಂಖ್ಯೆ 2, ಇದು ಒಂದು ಭಾಗಲಬ್ಧ ಸಂಖ್ಯೆ, ಹಾಗಾಗಿ ವಾಸ್ತವ ಸಂಖ್ಯೆಯೂ ಕೂಡ ಆಗಿದೆ. ಆದರೆ ಇದು ಅಭಾಗಲಬ್ಧ ಸಂಖ್ಯೆ ಅಲ್ಲ. ಕೊಟ್ಟಿರುವ ಹೇಳಿಕೆಯಂತೆ 2 ವಾಸ್ತವ ಸಂಖ್ಯೆ ಆದರೂ ಕೂಡ ಅಭಾಗಲಬ್ಧ ಸಂಖ್ಯೆ ಅಲ್ಲ. ಹಾಗಾಗಿ ಹೇಳಿಕೆ ತಪ್ಪಾಗಿದೆ. ಪ್ರಶ್ನೆ 2. ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ? ಅಲ್ಲದಿದ್ದರೆ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿರುವ ಒಂದು ಉದಾಹರಣೆ ಕೊಡಿ. ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧ ಸಂಖ್ಯೆಗಳಲ್ಲ. ಉದಾಹರಣೆ 4, ಇದು ಒಂದು ಧನ ಪೂರ್ಣಾಂಕ, ಇದರ ವರ್ಗಮೂಲ 2, 2 ಒಂದು ಭಾಗಲಬ್ಧ ಸಂಖ್ಯೆ. ಹಾಗಾಗಿ ಕೊಟ್ಟಿರುವ ಹೇಳಿಕೆಯು ತಪ್ಪಾಗಿದೆ. ಪ್ರಶ್ನೆ 3. ವರ್ಗಮೂಲ 5ನ್ನು ಸಂಖ್ಯಾ ರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂದು ತೋರಿಸಿ. ವರ್ಗಮೂಲ 5ನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸುವ ಮೊದಲು ವರ್ಗಮೂಲ 5ರ ಬೆಲೆಯನ್ನು ಹೇಗೆ ಕಂಡುಹಿಡಿಯೋದು ಅಂತ ತಿಳ್ಕೊಳ್ಳೋಣ. ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಬಾಹುವಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಈ ಲಂಬಕೋನ ತ್ರಿಭುಜದಲ್ಲಿ ಒಂದು ಬಾಹುವಿನ ಅಳತೆಯನ್ನು 2 ಮಾನ ಹಾಗೂ ಇನ್ನೊಂದು ಬಾಹುವಿನ ಅಳತೆಯನ್ನು 1 ಮಾನ ತೆಗೆದುಕೊಂಡರೆ ವಿಕರ್ಣದ ಉದ್ದವು ವರ್ಗಮೂಲ 5 ಬರುತ್ತದೆ.
ನಾವು AB ಅಳತೆಯನ್ನು 2 ಮಾನ ಹಾಗೂ BC ಅಳತೆಯನ್ನು 1 ಮಾನ ಎಂದು ತೆಗೆದುಕೊಂಡರೆ ACಯು ವಿಕರ್ಣವಾಗುತ್ತದೆ. ಹಾಗಾಗಿ AC ದರ ವರ್ಗ ಬರಬ್ಬರ್ AB ದರ ವರ್ಗ ಪ್ಲಸ್ BC ದರ ವರ್ಗ. ಹಾಗಾಗಿ AC ದರ ವರ್ಗ ಬರಬ್ಬರ್ 2ರ ವರ್ಗ ಪ್ಲಸ್ 1ರ ವರ್ಗ, 2ರ ವರ್ಗ 4 ಹಾಗೂ 1ರ ವರ್ಗ 1. AC ದರ ವರ್ಗ ಬರಬ್ಬರ್ 5. ಹಾಗಾಗಿ AC ಬರಬ್ಬರ್ ವರ್ಗಮೂಲ 5. ಇದೇ ರೀತಿ ನಾವು ವರ್ಗಮೂಲ 5ನ್ನು ಸಂಖ್ಯಾ ರೇಖೆಯ ಮೇಲೆ ರಚಿಸೋಣ. ಸಂಖ್ಯಾ ರೇಖೆಯ ಮೇಲೆ ಸಂಖ್ಯೆ 0ದಿಂದ ಸಂಖ್ಯೆ 2ರವರೆಗೆ ಎ, ಬಿ ಎಂದು ಗುರುತಿಸಿಕೊಳ್ಳಬೇಕು. ಬಿ ಬಿಂದುವಿನಲ್ಲಿ ಕೋನಮಾಪಕ ಹಾಗೂ ಸ್ಕೇಲ್ನ ಸಹಾಯದಿಂದ ಸಂಖ್ಯಾ ರೇಖೆಗೆ ಲಂಬವಾಗಿರುವಂತೆ ಹಾಗೂ BCಯ ಅಳತೆ 1 ಮಾನವಿರುವಂತೆ ಸಿಯನ್ನು ಗುರುತಿಸಿಕೊಳ್ಳಬೇಕು. ಈಗ ಸ್ಕೇಲ್ನ ಸಹಾಯದಿಂದ ಎ ಹಾಗೂ ಸಿ ಬಿಂದುವನ್ನು ಸೇರಿಸುವ ರೇಖೆಯ ಉದ್ದವು ವರ್ಗಮೂಲ 5 ಆಗಿರುತ್ತದೆ. ಈಗ ತ್ರಿಜ್ಯದ ಒಂದು ಬದಿಯನ್ನು ಎ ಬಿಂದುವಿನಲ್ಲಿ ಹಾಗೂ ಇನ್ನೊಂದು ಬದಿಯನ್ನು ಸಿ ಬಿಂದುವಿನಲ್ಲಿ ಇಟ್ಟು ACಯ ಅಳತೆಯನ್ನು ತೆಗೆದುಕೊಳ್ಳಬೇಕು. ನಂತರ ಅದೇ ಅಳತೆಯನ್ನು ಎ ಬಿಂದುವಿನಿಂದ ತ್ರಿಜ್ಯವನ್ನು ತೆಗೆಯದೆ ಸಿ ಬಿಂದುವಿನಿಂದ ತೆಗೆದು ಅದನ್ನು ಸಂಖ್ಯಾ ರೇಖೆ ಮೇಲೆ ಮಾರ್ಕ್ ಮೂಡುವಂತೆ ರಚಿಸಬೇಕು. ಸಂಖ್ಯಾ ರೇಖೆ ಮೇಲೆ ಮೂಡಿದ ಬಿಂದುವನ್ನು ಡಿ ಎಂದು ತೆಗೆದುಕೊಂಡರೆ ADಯ ಉದ್ದವೇ ವರ್ಗಮೂಲ 5 ಆಗುತ್ತದೆ. ಈ ರೀತಿಯಾಗಿ ನಾವು ವರ್ಗಮೂಲ 5ನ್ನು ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಬಹುದು.